ಇವತ್ತು ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಮೊನ್ನೆ ನಮ್ಮ ಶಾಸಕರು ಏನು ತಾವೆಲ್ಲರೂ ಸೇರಿ ಅಭೂತಪೂರ್ವವಾಗಿ ಗೆಲ್ಲಿಸ್ಕೊಟ್ಟಿದ್ದೀರಾ. ಆ ಒಂದು ಗೆಲುವಿನ ಪ್ರತಿಫಲ ಈಗ ಎಲ್ಲಾ ಗ್ರಾಮಗಳಿಗೂ ಅದು ಹಿಂತಿರುಗಿ ಬರ್ತಾ ಇದೆ. ಇವತ್ತು ಏನು ಬಲ್ಲ ಕಾಶಿಪುರದಲ್ಲಿ ಒಂದು ಹೈಮಾಸ್ ಲೈಟು ಇವತ್ತು ಬೆಳಗಿಸಿ, ಬಲ್ಲದಲ್ಲಿ ಹೈಮಾಸ್ ಲೈಟು ಉದ್ಘಾಟನೆ ಮಾಡಿ, ರಸ್ತೆ ಪೂಜೆಯನ್ನು ಉದ್ಘಾಟನೆ ಮಾಡಿ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಸಮೃದ್ಧಿ ಮಂಜುನಾಥ್ ಅವರೇ, ಹಿರಿಯರಾದಂತ ನಮ್ಮೆಲ್ಲರ ಮಾರ್ಗದರ್ಶನ ಕೆ ವಿ ಶಂಕರಣ್ಣವರೇ, ಎಂ ಆರ್ ಮುರಳಿ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಈಗ ರಜನಿಕಾಂತ ಒಂದು ದಾರಿನಲ್ಲಿ ಹೋಗ್ತಾ ಇರತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೂ ಸಹ ಏನ್ ತಾವು ನಾವೆಲ್ಲ ಸೇರಿ ಅವ್ರನ್ನ ಮತ ಕೊಟ್ಟು ಕಳಿಸ್ಕೊಟ್ಟಿದ್ವಿ, ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿಧಾನಸೌಧದಲ್ಲಿ ಪ್ರತಿ ದಿವಸ ಹೋರಾಟ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಇವತ್ತು ಏನು ನಮ್ಗೆ ನಾವ್ಯಾರು ಕೇಳಿಲ್ಲ, ಗ್ಯಾರಂಟಿ ಕೊಡಿ ಅಂತ ನಾವ್ಯಾರು ಕೇಳಿಲ್ಲ. ನಮ್ಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮಕ್ಕಳ ಭವಿಷ್ಯ ಮತ್ತು ಎಲ್ಲರ ಆರೋಗ್ಯ ನಮ್ಗೆ ಬೇಕಾಗಿರ್ತಕ್ಕಂಥದ್ದು. ನಮಗೆ ಮಕ್ಕಳ ವಿದ್ಯಾಭ್ಯಾಸ ಏನಿದೆ, ಆ ವಿದ್ಯಾಭ್ಯಾಸ ಕೊಟ್ರೆ ನಮ್ಮ ಮಕ್ಕಳೇ ನಮ್ಗೆ ಆಸ್ತಿ. ಮಕ್ಕಳಿಗೆ ನಾವು ಆಸ್ತಿ ಮಾಡಿರೋಷ್ಟಿಲ್ಲ, ಮಕ್ಕಳ ವಿದ್ಯಾಭ್ಯಾಸ ಕೊಟ್ರೆ ಮಕ್ಕಳೇ ಒಂದು ಆಸ್ತಿ ಅಂತಕ್ಕಂಥದ್ದು ತಾವೆಲ್ಲರೂ ಮನ್ಗಂಡಿದ್ದೀರಿ. ಮತ್ತೆ ಆರೋಗ್ಯಕ್ಕೆ ಇವತ್ತು ಎಷ್ಟು ಒತ್ತಾಡ್ತಾ ಇದ್ದೀವಿ ಅನ್ನೋ ತಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನ ಬಿಟ್ಟು ಇವತ್ತು ಕೊಟ್ಟು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಾಸಕರಾದ ಇಷ್ಟು ಮಾತ್ರ ಕಾಂಗ್ರೆಸ್ ಅವರು ಹೇಳ್ತಾರೆ, ನೀವೇ ಮೇಲೂ ನಮ್ಗೆ ಸರ್ಕಾರ ಇಲ್ಲ ಅಂತ ಹೇಳಿ ಬೇಡ್ಕೋಬಹುದು, ನಾವು ಏನು ಈ ಜನ ಕೇಳೋಕೆ ನಮ್ಗೆ ದಾರಿನೇ ಇಲ್ಲ, ಆ ಪರಿಸ್ಥಿತಿ ನಾವು ಇದ್ದೀವಿ ಅಂತ ಹೇಳ್ಬಿಟ್ಟು. ಇಂಥ ಒಂದು ಸಂದರ್ಭದಲ್ಲಿ ಕೂಡ ನಮ್ಮ ಶಾಸಕರು ಹೋರಾಟ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ಅನುದಾನ ತಗೊಂಡ್ಬಂದು ಈಗ ಹಲವಾರು ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ನಾವು ಹೆಚ್ಚಿನ ಸಹಕಾರ ಕೊಟ್ಟೋದ್ರ ಮೂಲಕ ಹೆಚ್ಚಿನ ಒಂದು ತಾಲೂಕಿಗೆ ಅವರು ಏನು ನಮ್ಗೆ ಬೇಕಾಗಿರ್ತಕ್ಕಂಥ ಯೋಜನೆ ತರೋದಕ್ಕೆ ನಾವು ವ್ಯಕ್ತಿ ಹೆಚ್ಚಿನ ಶಕ್ತಿ ತುಂಬಬೇಕಾಗಿದೆ. ಈಗಾಗಲೇ ಅವ್ರ ಶಾಸಕರಾದ ಮೇಲೆ ಏನು ಈ ತಾಲೂಕಿನಲ್ಲಿ ತಾಯಂದ್ರು ಮಹಿಳೆಯರಿದ್ದೀರಿ, ರೈತರಿದ್ದೀರಿ, ಅವರ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನನಗೆ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಅವಕಾಶ ಕೊಟ್ಟು ನನ್ನ ಗೆಲುವಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಶಾಸಕರು ಹೆಚ್ಚಿನ ಸಮಯ ಇದೆ. ಅದೇ ರೀತಿ ಎಲ್ಲ ಮುಖಂಡರು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನನ್ನ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಒಂದು ಹೈಕೋರ್ಟ್ ಅಲ್ಲಿ ಇರೋದ್ರಿಂದ ತಾವು ಬರಕ್ಕಾಗಿಲ್ಲ. ಅದು ಮುಗಿದ ತಕ್ಷಣ ಎಲ್ಲ ಹಳ್ಳಿಗಳಿಗೂ ಬಂದು ನಾವು ಏನು ನಮ್ಮ ರೈತಾಪಿ ವರ್ಗ ಇದೆ ಮತ್ತು ಮಹಿಳೆಯರಿದ್ದಾರೆ, ಅವರ ಒಂದು ಆರ್ಥಿಕ ಮಟ್ಟ ಸುಧಾರಣೆ ಮಾಡೋದಕ್ಕೆ ನಾವು ಶ್ರಮಿಸ್ತೀವಿ ಅಂತ ಹೇಳ್ತಾ, ಇದರ ಜೊತೆಗೆ ಇವತ್ತೇನು ಯುವಕರಿಗೆ ಅವಕಾಶ ಕೊಡ್ಬೇಕಂತ ಹೇಳ್ತಾ ಇರ್ತಾರೆ ನಮ್ಮ ಶಾಸಕರು. ಕಾರಣ ಏನಂತಂದ್ರೆ, ಇವತ್ತು ನಮ್ಮ ಹರೀಶ್ ಅವ್ರು ನೋಡಿದ್ರೆ ನಮ್ಗೆ ಅದು ಗೊತ್ತಾಗ್ತದೆ, ಎಷ್ಟು ಅವರು ಉತ್ಸಾಹವಾಗಿ ಎಲ್ಲ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರ್ತಾರೆ ಅಂತಂದ್ರೆ, ಯಾವತ್ತಷ್ಟು ಯುವಕರೆಲ್ಲ ಒಂದು ಬಿಸಿ ರಕ್ತ ಏನಾದ್ರು ಮಾಡ್ಬೇಕಂತಕ್ಕಂತ ಒಂದು ತುಡಿತ ಅವರ ಹತ್ರ ಇರುತ್ತೆ. ಅದರಿಂದ ನಮ್ಮ ಶಾಸಕರು ಏನ್ ಹೇಳ್ತಾರೆ, ಯುವಕರನ್ನ ಬೆಳೆಸ್ಬೇಕು ಅಂತ, ಅದಕ್ಕೆ ಎಲ್ಲರದು ನಮ್ದು ಸಮ್ಮತ ಇದೆ. ಈ ರೀತಿ ಒಂದು ನಾಯಕರ ನಾವು ಎಲ್ಲ ಕಡೆ ಒಂದೊಂದು ಪಂಚಾಯತಿಗೆ ಇಬ್ಬರನ್ನ ನಾವು ಬೆಳೆಸಿದ್ರೆ ಎಷ್ಟೋ ನಮ್ಮ ಪಕ್ಷಕ್ಕೂ ಸಹ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.